ಮನುಷ್ಯ ತಾಯಿಯ ಗರ್ಭದಲ್ಲಿದ್ದಾಗ ಕಣ್ಣು ಮುಚ್ಕೊಂಡಿರ್ತಾನೆ ಕಣ್ಣು ಮುಚ್ಕೊಂಡಿರ್ತಾನೆ ದೇಹ ಬೆಳವಣಿಗೆ ಆಗ್ತಾ ಇರುತ್ತೆ, ಬುದ್ಧಿ ಬೆಳವಣಿಗೆ ಆಗ್ತಾ ಇರುತ್ತೆ, ಅಂಗಾಂಗಗಳೆಲ್ಲ ಬೆಳವಣಿಗೆ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಆತ್ಮ ಅಂತ ಕರಿತೀವಿ. ಆತ್ಮಶಕ್ತಿ ಆತ್ಮಶಕ್ತಿ ಬೆಳೀತಾ ಇರುತ್ತೆ. ಯಾವಾಗ ಅವನು ಆಹಾರವನ್ನು ಸೇವಿಸಿ ಸ್ವಂತ ಶಕ್ತಿಯಿಂದ ಬೆಳವಣಿಗೆ ಮಾಡ್ಕೊಳೋ ಕೆಪಾಸಿಟಿ ಬರುತ್ತೆ, ಎಲ್ಲ ಅಂಗಾಂಗಗಳು ಸಂಪೂರ್ಣವಾಗಿ ಬೆಳವಣಿಗೆ ಆಗುತ್ತೆ. ಆಗ ಅವನು ತಾಯಿಯ ಗರ್ಭದಿಂದ ಹೊರಗಡೆ ಬರ್ತಾನೆ. ತಾಯಿಯ ಗರ್ಭದಿಂದ ಹೊರಗಡೆ ಬಂದ ಮೇಲೆ ಕಣ್ಣು ಬಿಡ್ತಾನೆ. ಕಣ್ಣು ಯಾವಾಗ ಬಿಡ್ತಾನೆ ಆವಾಗಿನಿಂದ ಮನಸ್ಸಿನ ಕೆಲಸ ಸ್ಟಾರ್ಟ್ ಆಗುತ್ತೆ, ಅಂಗಾಂಗಗಳ ಕೆಲಸ ಸ್ಟಾರ್ಟ್ ಆಗುತ್ತೆ. ಮನಸ್ಸು ಅಂದರೆ ಅಂಗಾಂಗಗಳು, ಆತ್ಮ ಅಂದರೆ ಸಪ್ತಧಾತುಗಳು. ಈಗ ಮನಸ್ಸಿನ ಕೆಲಸ ಯಾವಾಗ ಸ್ಟಾರ್ಟ್ ಆಗುತ್ತೆ? ಕಣ್ಣು ಬಿಟ್ಟಾಗ ಸ್ಟಾರ್ಟ್ ಆಗುತ್ತೆ. ಪಂಚೇಂದ್ರಿಯಗಳು ಆ ಮಗುವಿಗೆ ಸ್ಪಂದಿಸೋಕ್ಕೆ ಶುರು ಮಾಡ್ತವೆ, ಕೆಲಸ ಮಾಡೋಕ್ಕೆ ಶುರು ಮಾಡ್ತವೆ. ಈಗ ಒಂದು ವಿಷಯ ನೀವು ನೆನ್ಪಿಟ್ಕೊಳ್ಳಿ, ನಾವು ಕಣ್ಣು ಮುಚ್ಚಿದರೆ ಆತ್ಮ ಕೆಲಸ ಮಾಡುತ್ತೆ, ನಾವು ಕಣ್ಣು ಬಿಟ್ಟರೆ ಪಂಚೇಂದ್ರಿಯಗಳು ಕೆಲಸ ಮಾಡುತ್ತೆ, ಮನಸ್ಸು ಕೆಲಸ ಮಾಡುತ್ತೆ. ಪಂಚೇಂದ್ರಿಯಗಳನ್ನು ನಾವು ಮನಸ್ಸಿಗೆ ಹೋಲಿಸ್ತೀವಿ. ಆತ್ಮ ಅಂತ ಆತ್ಮ ಅಂತ ಬಂದ ತಕ್ಷಣವೇ ನಾವೇನು ಮಾಡ್ತೀವಿ? ಸಪ್ತಧಾತುಗಳಿಗೆ ಹೋಲಿಸ್ತೀವಿ. ಕಣ್ಣು ಮುಚ್ಕೊಂಡ್ರೆ ಸಪ್ತಧಾತುಗಳು ಇದ್ದಲ್ಲೇ ಇರ್ತವೆ, ಸಪ್ತಧಾತುಗಳು ಉತ್ಪತ್ತಿ ಆಗ್ತವೆ, ಸಪ್ತಧಾತುಗಳು ತಮ್ಮ ಕೆಲಸ ತಾವು ಮಾಡ್ತಾ ಇರ್ತವೆ, ಉತ್ಪಾದನೆ ಕಾರ್ಯದಲ್ಲಿ ಸಂಗ ತೊಡಗ್ತವೆ, ಸಂಗ್ರಹಣೆ ಕಾರ್ಯದಲ್ಲಿ. ಕಣ್ಣು ಬಿಟ್ಟ ತಕ್ಷಣ ಏನಾಗುತ್ತೆ? ಮನಸ್ಸು ಕೆಲಸ ಮಾಡುತ್ತೆ, ಅಂದರೆ ಅಂಗಾಂಗಗಳು ಕೆಲಸ ಮಾಡೋಕ್ಕೆ ಶುರು ಮಾಡ್ತವೆ. ಮನಸ್ಸು ಅಂದರೆ ಮಾನಸಿಕ ಶಕ್ತಿ ಅಂದರೆ ಅಂಗಾಂಗಗಳ ಶಕ್ತಿ. ಅಂಗಾಂಗಗಳಲ್ಲೇ ಪ್ರಧಾನವಾದದ್ದು ಯಾವುದಪ್ಪ ಅಂದರೆ ಮೆದುಳು ಮತ್ತು ಜನನೇಂದ್ರಿಯ. ಮೆದುಳು ನಮ್ಮ ದೇಹವನ್ನು ಪೋಷಣೆ ಮಾಡಿದರೆ ಜನನೇಂದ್ರಿಯ ಇನ್ನೊಂದು ಜೀವಿಯನ್ನು ಸೃಷ್ಟಿ ಮಾಡುತ್ತೆ. ಮೆದುಳು ನಮ್ಮ ದೇಹದಲ್ಲಿರ್ತಕ್ಕಂಥ ಶಕ್ತಿಯನ್ನು ಉಪಯೋಗಿಸಿ ನಮ್ಮ ದೇಹವನ್ನು ಮೇಂಟೆನೆನ್ಸ್ ಮಾಡುತ್ತೆ. ಆದರೆ ಜನನೇಂದ್ರಿಯ ನಮ್ಮ ದೇಹದಲ್ಲಿರ್ತಕ್ಕಂಥ ಶಕ್ತಿಯನ್ನು ಉಪಯೋಗಿಸಿ ಇನ್ನೊಂದು ಜೀವಿಯನ್ನು ಸೃಷ್ಟಿ ಮಾಡುತ್ತೆ. ನಮ್ಮ ಥರನೇ ಇರುವಂಥ ಇನ್ನೊಂದು ಜೀವಿಯನ್ನು ಸೃಷ್ಟಿ ಮಾಡುತ್ತೆ. ನಮ್ಮ ಎಲ್ಲ ಪೋಷಕಾಂಶಗಳು ಅಂಗಾಂಶಗಳನ್ನೆಲ್ಲ ತಗೊಂಡು ಹೋಗಿ ಅದು ಸೃಷ್ಟಿ ಮಾಡುತ್ತೆ ಇನ್ನೊಂದು ಜೀವಿಯನ್ನು. ನೀವು ಒಂದು ಅರ್ಥ ಮಾಡ್ಕೋಬೇಕು, ಮನಸ್ಸು ಅಂದರೆ ನಾವು ಕಣ್ಣು ಬಿಟ್ಟಾಗ ಮನಸ್ಸು ಕೆಲಸ ಮಾಡುತ್ತೆ, ಆತ್ಮ ಅಂದರೆ ನಾವು ಕಣ್ಣು ಮುಚ್ಕೊಂಡಾಗ ಆತ್ಮ ಕೆಲಸ ಮಾಡುತ್ತೆ. ಈಗ ನಾವು ರಾತ್ರಿ ನಿದ್ದೆ ಮಾಡ್ತೀವಿ, ನಿದ್ದೆ ಮಾಡಿದಾಗ ಬಾಡಿ ಮೇಂಟೆನೆನ್ಸ್ ಆಗುತ್ತೆ. ಮತ್ತು ಬೆಳಿಗ್ಗೆ ಎದ್ದು ಕಣ್ಣು ಬಿಡ್ತೀವಿ, ಕಣ್ಣು ಬಿಟ್ಟಾಗ ಪಂಚೇಂದ್ರಿಯಗಳು ಕೆಲಸ ಶುರು ಮಾಡ್ತವೆ, ಅಂಗಾಂಗಗಳು ಕೆಲಸ ಶುರು ಮಾಡ್ತವೆ. ಅಂದರೆ ಮನಸ್ಸು ಕೆಲಸ ಶುರು ಮಾಡುತ್ತೆ.
ಆತ್ಮ ಎಲ್ಲಿರುತ್ತಪ್ಪ ಅಂದರೆ ನಾಲಿಗೆ ತುದಿಯಲ್ಲಿರುತ್ತೆ. ಮನಸ್ಸು ಎಲ್ಲಿರುತ್ತಪ್ಪ ಅಂದರೆ ಜನನೇಂದ್ರಿಯ ತುದಿಯಲ್ಲಿರುತ್ತೆ. ಈ ಆತ್ಮ ಮತ್ತು ಮನಸ್ಸಿನ ವಿಶೇಷತೆ ಏನಪ್ಪ ಅಂತಂದರೆ, ಈಗ ಸಪೋಸ್ ನೀವು ಏನಾದರೂ ಒಂದು ಶಬ್ದವನ್ನು ಕೇಳಿದ್ರಿ ಅಂತ ಇಟ್ಕೊಳ್ಳಿ, ಆಗ ನಿಮ್ಮ ಎಲ್ಲ ಅಂಗಾಂಗಗಳು ಆ ಶಬ್ದಕ್ಕೆ ಸರಿಯಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತವೆ. ಆದರೆ ನೀವು ಈಗ ಸಪೋಸ್ ಹಾಡು ಕೇಳ್ತೀರ ಅಂತ ಇಟ್ಕೊಳ್ಳಿ, ಹಾಡಿನಲ್ಲಿ ನಾನಾ ಥರ ಹಾಡುಗಳಿದ್ದಾವೆ. ಹಾಡನ್ನು ನೀವು ಕೇಳಿದಾಗ ನಿಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳು ಅಬ್ನಾರ್ಮಲಾಗಿ ಕೆಲಸ ಮಾಡ್ತವೆ. ನೀವು ಅದರಿಂದ ಶಕ್ತಿ ನಾಶ ಆಗುತ್ತೆ. ನೀವೊಂದು ತಿಳ್ಕೊಳ್ಳಿ, ಕಿವಿಯಲ್ಲಿ ಶಬ್ದ ಬಿದ್ದರೆ ಶಕ್ತಿ ನಾಶ ಆಗುತ್ತೆ. ಅದು ಯಾವ ಶಬ್ದನ ಆಗಲಿ, ಶಬ್ದ ಬಿದ್ದೇಟಿಗೆ ಶಕ್ತಿ ನಾಶ ಆಗುತ್ತೆ. ಕಣ್ಣಿನಲ್ಲಿ ಯಾವುದೇ ನೋಟ, ನೀವು ಯಾವುದೇ ಚಿತ್ರ ಕಣ್ಣಿನಲ್ಲಿ ನೋಡಿದ ತಕ್ಷಣ ಶಕ್ತಿ ನಾಶ ಆಗುತ್ತೆ. ಅರ್ಥ ಆಯ್ತಾ? ಈಗ ಪಂಚೇಂದ್ರಿಯಗಳಿಗೆ ನಾವು ಏನಾದ್ರೂ ತರಬೇತಿ ಕೊಟ್ಟರೆ ಶಕ್ತಿ ನಾಶ ಆಗಬಾರ್ದು ಅಂಥ ತರಬೇತಿಯನ್ನು ನಾವು ಕೊಡಬೇಕು. ಶಕ್ತಿ ನಾಶ ಆಗುವಂಥ ತರಬೇತಿಯನ್ನು ನಾವು ಕೊಡಬಾರ್ದು. ತುಂಬ ಕರ್ಕಶವಾದ ಮ್ಯೂಸಿಕ್ಕನ್ನು ಕೇಳಬಾರ್ದು, ಬ್ರೈನೆಲ್ಲ ಡ್ಯಾಮೇಜ್ ಆಗುತ್ತೆ. ತುಂಬ ಜೋರಾಗಿ ಸೌಂಡ್ ಇಟ್ಕೊಂಡು ಮ್ಯೂಸಿಕ್ಕನ್ನು ಕೇಳಬಾರ್ದು, ಬ್ರೈನ್ ಡ್ಯಾಮೇಜ್ ಆಗುತ್ತೆ, ಶಕ್ತಿ ನಾಶ ಆಗುತ್ತೆ. ಒಟ್ಟಿನಲ್ಲಿ ಯಾವುದೇ ಕರ್ಕಶ ಶಬ್ದಗಳನ್ನು ನಾವು ಕೇಳಬಾರ್ದು. ನಾವು ಎಂಥ ಶಬ್ದವನ್ನು ಕೇಳಬೇಕು ಅಂದರೆ ನಮ್ಮ ಕೈ ಮತ್ತು ನಮ್ಮ ಕಾಲು ಕೆಲಸ ಮಾಡುವಂತಹ ಶಬ್ದವನ್ನು ನಾವು ಕೇಳಬೇಕು. ಎದ್ದಳು, ಕುತ್ಕ, ಬಾ, ಹೋಗು ಈ ಥರ ಮಾತಾಡ್ತೀವಲ್ಲ, ಆಗ ನಮ್ಮ ಅಂಗಾಂಗಗಳು ಅದೇ ರೀತಿ ಕೆಲಸ ಮಾಡ್ತವೆ. ಆದರೆ ನಮ್ಮ ಅಂಗಾಂಗಗಳಿಗೆ ಅರ್ಥನೇ ಆಗದೇ ಇರೋ ಲ್ಯಾಂಗ್ವೇಜ್ಗಳನ್ನು ನೀವು ಮಾಡಬಾರ್ದು. ಈಗ ಒಳ್ಳೆ ಡಿಸ್ಕೋ ಮ್ಯೂಸಿಕ್ ಹಾಕಂತೀರ, ಅದು ನಮ್ಮ ಅಂಗಾಂಗಗಳಿಗೆ ಗೊತ್ತಾಗಲ್ಲ. ಅದೇನು ಕೈ ಡ್ಯಾನ್ಸ್, ಕೈ ಆ್ಯಕ್ಷನ್ ಮಾಡಬೇಕು, ಕಾಲು ಆ್ಯಕ್ಷನ್ ಮಾಡಬೇಕು, ಬಾಡಿ ಆ್ಯಕ್ಷನ್ ಮಾಡಬೇಕು ಗೊತ್ತಿಲ್ಲ. ಗೊತ್ತಾಗದಲ್ಲೇ ಅಬ್ನಾರ್ಮಲಾಗಿ ವರ್ಕ್ ಮಾಡಿ ಬಾಡಿ ಡ್ಯಾಮೇಜ್ ಆಗಿಬಿಡುತ್ತೆ. ಕಣ್ಣಿಗೆ ಕಾಣದಂಥ ನರಗಳಿದ್ದಾವೆ ನಮ್ಮ ದೇಹದಲ್ಲಿ, ಆ ನರಗಳೆಲ್ಲ ಡ್ಯಾಮೇಜ್ ಆಗಿಬಿಡ್ತವೆ. ನೀವು ನಮ್ಮ ದೇಹನ ಎಷ್ಟು ಸೂಕ್ಷ್ಮವಾಗಿ ಇಟ್ಕೊಂತೀರ ಅಷ್ಟು ನೀವು ಆರೋಗ್ಯವಾಗಿ ಚೆನ್ನಾಗಿರ್ತೀರ, ಶಕ್ತಿಶಾಲಿಯಾಗಿ ಇರ್ತೀರ. ಯಾವುದೇ ಕಾರಣಕ್ಕೂ ನಮ್ಮ ಅಂಗಾಂಗಗಳಿಗೆ ಅರ್ಥವಾಗುವಂತಹ ಭಾಷೆಯನ್ನು ಮಾತ್ರ ನೀವು ನಿಮ್ಮ ಕಿವಿಯಿಂದ ಕೇಳಬೇಕು. ಆದಷ್ಟು ನಿಶ್ಶಬ್ದತೆಯನ್ನು ಮೇಂಟೈನ್ ಮಾಡಬೇಕು. ನಿಶ್ಶಬ್ದತೆ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು.
ಅತಿಯಾದ ಶಬ್ದ ಒಳ್ಳೆಯದಲ್ಲ. ಈಗ ನಾವು ಬಾರೋ ಇಲ್ಲಿ ಬಾ ಇಲ್ಲಿ ಅಂತ ಕರಿತೀವಿ, ಆವಾಗ ಬರ್ತಾರೆ. ಅದು ಅಂಗಾಂಗಗಳಿಗೆ ಇಷ್ಟ, ಕೈ ಕಾಲು ಕೆಲಸ ಮಾಡುತ್ತೆ. ಇದನ್ನು ತೊಗೊಂಡೋಗಿ ಅಲ್ಲಿಡು ಅಂತೀವಿ, ತೊಗೊಂಡೋಗ್ತಾರೆ, ಅಲ್ಲಿಡ್ತಾರೆ. ಅದು ಅದರಿಂದ ಶಕ್ತಿ ನಾಶ ಆಗಲ್ಲ, ಅಂಗಾಂಗಗಳು ಕರೆಕ್ಟಾಗಿ ಕೆಲಸ ಮಾಡ್ತವೆ. ನೀನು ಯಾವುದೋ ಒಂದು ಡಿಸ್ಕೋ ಮ್ಯೂಸಿಕ್ ಹಾಕೊಂಬಿಟ್ಟು ಯಾವುದೋ ದಬ ಡಬ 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 ತಬಲ, ಡಮರುಗ, ತಬಲ, ಈ ಜಾತ್ರೆಗಳೆಲ್ಲ ಮ್ಯೂಸಿಕ್ಕು, ಆ ಶಬ್ದ ಕೇಳಿಬಿಟ್ರೆ ಅದೇನು ಕೈ ಮಾಡಬೇಕೋ ಕಾಲು ಮಾಡಬೇಕೋ ತಲೆ ಮಾಡಬೇಕೋ ಗೊತ್ತಲ್ಲ, ತಕ ತಕ ಕುಣಿದು ದೇಹದಾಗಿರೋ ಅಂಗಾಂಗಗಳೆಲ್ಲ ಕೆಲಸ ಮಾಡೋಕ್ಕೆ ಶುರು ಮಾಡ್ತವೆ. ನೀವು ನೋಡ್ಬೇಕು ಅವ್ರನ್ನ, ತಕ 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 ಕುಣಿದು ಬಿದ್ದು ಎದ್ದು ಆ ಕಡೆ ಈ ಕಡೆ ಎಲ್ಲ ಮಾಡ್ತಾಯಿರ್ತವೆ. ಅದೆಲ್ಲ ಡ್ಯಾನ್ಸ್ ಅಲ್ಲ, ಅದು ನೀವು ತಿಳ್ಕೊಂಡಿದ್ದೀರ ಡ್ಯಾನ್ಸ್ ಅಂತ. ನಿಮ್ಮ ದೇಹದ ಒಳಗೆ ಅಂಗಾಂಗಗಳಿಗೆ ಏನು ಮಾಡಬೇಕೋ ಗೊತ್ತಾಗದೆ ಅಬ್ನಾರ್ಮಲಾಗಿ ಕೆಲಸ ಮಾಡ್ತವೆ. ಅದಕ್ಕೆ ನೀವು ಹಂಗಾಗುತ್ತೆ. ಯಾವುದೇ ಕಾರಣಕ್ಕೂ ಜಾಸ್ತಿ ಶಬ್ದಗಳನ್ನು ಕೇಳಬೇಡಿ, ಅರ್ಥವಾಗದೇ ಇರೋ ಅಂಗಾಂಗಗಳಿಗೆ ಅರ್ಥವಾಗದೇ ಇರೋ ಶಬ್ದಗಳನ್ನು ಕೇಳಬೇಡಿ. ಮನುಷ್ಯನಿಗೆ ನೂರೆಂಟು ಕಾಯಿಲೆ ಬರೋದು ಶಬ್ದದಿಂದ. ನೀವು ಎಂತೆಂಥ ಶಬ್ದಗಳನ್ನು ಕೇಳ್ತೀರಾ? ನೀವು ಬೇಕಾದ್ರೆ ಚಿಕ್ಕ ಮಕ್ಕಳಿಗೆ ಡಿಸ್ಕೋ ಮ್ಯೂಸಿಕ್ಕು, ಬೇರೆ ಇನ್ಯಾವುದನ ತಬಲಾ ಕರ್ಕಶವಾದ ಮ್ಯೂಸಿಕ್ಕು ಹಾಕಿಬಿಡಿ, ಅವು ಹುಚ್ಚಿಡಿದು ಮೆದುಳೆಲ್ಲ ಕೆಟ್ಟು ಹಾಳಾಗೋಗಿ ಹುಚ್ಚಿಡಿದು ಬಿಡುತ್ತೆ ಅವಕ್ಕೆ. ಅರ್ಥ ಆಯ್ತಾ? ಅದೇ ರೀತಿ ಕಣ್ಣು, ಅದೇ ರೀತಿ ಮೂಗು, ಅದೇ ರೀತಿ ಬಾಯಿ, ಅದೇ ರೀತಿ ಚರ್ಮ, ಎಲ್ಲ ಪಂಚೇಂದ್ರಿಯಗಳು ಅಷ್ಟೇ. ನೀವು ಏನಾದರೂ ಒಂದು ನೋಡಿ, ನಾವು ನಮ್ಮ ದೇಹ ಹೇಗಿದೆ, ಅದು ನಮ್ಮ ಕವಚ. ಅಲ್ಲಿ ಒಂದು ಡಸ್ಟ್ ಬೀಳಲಿ, ಅಲ್ಲಿ ಕೆರ್ಕಂತೀವಿ ಹಿಂಗೆ ಕರ ಪರ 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 ಕೆರ್ಕಂತೀವಿ. ಕೆಮಿಕಲ್ ಏನಾದರೂ ಬಿದ್ದರೆ ಅದೆಲ್ಲ ತೆಗಿ ಹೋಗೋವರೆಗೂ ಕೆರ್ಕಂತಾನೆ ಇರ್ತೀವಿ. ದೇಹದ ಒಂದು ಕೆಲಸ ಏನಪ್ಪ ಅಂತಂದರೆ ತೆಗೆದು ಬಿಸಾಕೋದು. ಒಂದು ಹುಳ ಬಂದು ಕುತ್ಕೊಂಡ್ರೆ ಹಿಂಗೆ ಹೊಡಿತೀವಿ, ಒಂದು ಧೂಳು ಬಂದು ಕುತ್ಕೊಂಡು ಕ ಕೆರ್ತ ಆದರೆ ಹಿಂಗೆ ಕೆರ್ಕಂತೀವಿ, ಬೆವರಾದರೆ ಒರೆಸ್ಕೊಂತೀವಿ. ನೋಡಿ, ದೇಹ ಚರ್ಮಕ್ಕೆ ಏನೇ ಏನೇ ಆದ್ರೂ ಅಂಗಾಂಗಗಳು ಕೆಲಸ ಮಾಡ್ತವೆ. ನೀನು ಟೈಟ್ ಡ್ರೆಸ್ ಹಾಕೊಂಬಿಟ್ರೆ ಏನು ಏನಂತ ಗೊತ್ತಾಗಲ್ಲ. ಆ ಡ್ರೆಸ್ಸನ್ನು ಕಿತ್ತು ಬಿಸಾಕತಕನ ನೀವು ಅಬ್ನಾರ್ಮಲಾಗೆ ವರ್ಕ್ ಮಾಡ್ತವೆ. ಇತ್ತೀಚಿನ ದಿನಗಳಂತೂ ಹೆಣ್ಣುಮಕ್ಳು ಟೈಟ್ ಡ್ರೆಸ್ ಹಾಕ್ಕಂತಾರೆ. ಹೆಣ್ಣುಮಕ್ಳು ಟೈಟ್ ಡ್ರೆಸ್ ಹಾಕೋಣಂಗೆ ಇಲ್ಲ. ಹೆಣ್ಣು ಮಕ್ಕಳಿಗೆ ಅಲೋನೇ ಇಲ್ಲ ಟೈಟ್ ಡ್ರೆಸ್ಸು. ಎಷ್ಟು ಸಾಧ್ಯವೋ ಅಷ್ಟು ಲೂಸ್ ಡ್ರೆಸ್ ಹಾಕಬೇಕು. ಶಕ್ತಿ ಸೂತ್ರದ ನಿಯಮದ ಪ್ರಕಾರ ನೀನು ಏನೇ ಬಟ್ಟೆ ಹಾಕ, ಜನನೇಂದ್ರಿಯಕ್ಕೆ ಟಚ್ ಆಗಬಾರ್ದು, ಎದೆಗೆ ಟಚ್ ಆಗಬಾರ್ದು. ಶಕ್ತಿ ನಾಶ ಆಗ್ತಾನೇ ಇರುತ್ತೆ. ನೀನು ಟೈಟ್ ಬಟ್ಟೆ ಹಾಕೊಂಬಿಟ್ರೆ ಶಕ್ತಿ ನಾಶ ಆಗ್ತಾನೇ ಇರುತ್ತೆ. ಮನಸ್ಸು ಸಮಾಧಾನ ಇರಲ್ಲ, ಮನಸ್ಸು ಅಲ್ಲೋಲ ಕಲ್ಲೋಲ ಆಗುತ್ತೆ, ಅಜ್ಞಾನ ಅವಿವೇಕತನ ಹೆಚ್ಚಾಗುತ್ತೆ.
ಬಟ್ ಜನಗಳು ಯಾರಿಗೂ ಪಂಚೇಂದ್ರಿಯಗಳ ಬಗ್ಗೆ ಅರಿವಿಲ್ಲ ಅಂಥವ್ರು ಈ ತಪ್ಪುಗಳನ್ನ ಮಾಡ್ತಾರೆ. ಚರ್ಮ ಅಂದರೆ ಏನಂತ ತಿಳ್ಕೊಂಡಿದ್ಯಾ? ಅದು ನಮ್ಮ ಇಂದ್ರಿಯ. ಹೃದಯ ಎಷ್ಟು ಮುಖ್ಯನೋ, ಮೆದುಳು ಎಷ್ಟು ಮುಖ್ಯನೋ, ಚರ್ಮನೂ ಅಷ್ಟೇ ಮುಖ್ಯ ನಮ್ಮ ದೇಹಕ್ಕೆ. ಚರ್ಮಗಳಿಗೆ ಲೇಪನ ಮಾಡ್ಕೊಳ್ಳೋದು, ಏನೇನೋ ಕೆಮಿಕಲ್ಸ್ಗಳೆಲ್ಲ ಲೇಪನ ಮಾಡ್ಕೊತೀರ. ಆದರೆ ನಿಮ್ಮ ಅಂಗಾಂಗಗಳು ಏನು ಮಾಡ್ತವೆ, ಅದನ್ನೆಲ್ಲ ನ್ಯೂಟ್ರಲೈಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತವೆ. ಈಗ ನೀವು ನಿಮ್ಮ ಬಾಯಿ ಒಳಗೆ ಒಂದು ಒಂದೆರಡು ಒಂದು ಕಾಳು ಉಪ್ಪು ಹಾಕೊಳ್ರಿ ಬಾಯಿ ಒಳಗೆ, ಬರ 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 ಅಂತ ಅಲ್ಲಿ ರಸ ಬ ಉಗುಳು ಬಂದ್ಬಿಡುತ್ತೆ. ದೇಹ ಎಲ್ಲ ಅದು ನ್ಯೂಟ್ರಲೈಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ ಅಲ್ವಾ? ಅದೇ ಥರ ಸ್ಕಿನ್ನು, ಸ್ಕಿನ್ನಿಗೆ ಏನೂ ಟಚ್ ಆಗಬಾರ್ದು. ಹಂಗಂತೇಳಿ ನಾವು ಬೆತ್ತಲೆ ಆಗಿರೋಕ್ಕಾಗಲ್ಲ. ಆದರೆ ಮ ಜೀವಿಗಳ ಸೃಷ್ಟಿ ಧರ್ಮ ಏನು ಹೇಳುತ್ತೆ ಅಂದರೆ, ನೀವು ಅನೇಕ ಪ್ರಾಣಿಗಳು ನೋಡ್ತಿರಲ್ಲ, ಆ ಥರ ಡ್ರೆಸ್ ಹಾಕೋಬಾರ್ದು. ಬಟ್ ಏನಂತಂದರೆ ಡ್ರೆಸ್ ಹಾಕೊಳ್ಳಿಲ್ಲ ಅಂತಂದರೆ ಸ್ವಲ್ಪ ದಿವಸ ತೊಂದರೆ ಆಗುತ್ತೆ, ಆಮೇಲೆಲ್ಲ ನಾರ್ಮಲ್ ಆಗುತ್ತೆ. ಬಟ್ ಇವಾಗ ಇವಾಗ ಅದು ನಡೆಯೋದಿಲ್ಲ, ಅದಕ್ಕೆ ಅಲೋ ಇಲ್ಲ. ಈಗ ಭೂಮಿ ಮೇಲೆ ಬದುಕಿರೋರು ಯಾರು ಇದನ್ನು ಒಪ್ಪೋದಿಲ್ಲ. ಆದರೆ ನಾವು ಲೂಸ್ ಡ್ರೆಸ್ ಹಾಕೋಬೋದು. ಲೂಸ್ ಅಂದರೆ ಲೂಸು, ಚಡ್ಡಿ ಬನೀನು ಇವನ್ನೆಲ್ಲ ಹಾಕೋಬಾರ್ದು. ಜನನೇಂದ್ರಿಯಕ್ಕೆ ಟಚ್ ಆಗಬಾರ್ದು ಏನು. ಈಗ ನೀವು ಶಕ್ತಿ ನಾಶ ಮಾಡಿಕೊಂಡು ಶಕ್ತಿ ನಾಶ ಮಾಡಿಕೊಂಡು ಶಕ್ತಿ ನಾಶ ಮಾಡಿಕೊಂಡು ನಿಮ್ಮ ಜನನೇಂದ್ರಿಯ ಶಕ್ತಿಯೆಲ್ಲ ಹೋಗ್ಬಿಡುತ್ತೆ, ಏನು ಕೆಲಸಕ್ಕೆ ಬರ್ದಂಗೆ ಆಗಿಬಿಡುತ್ತೆ. ಆಗ ನೀವು ಟೈಟ್ ಡ್ರೆಸ್ ಹಾಕೊಂಡ್ರು ಅಷ್ಟೇ, ಲೂಸ್ ಡ್ರೆಸ್ ಹಾಕೊಂಡ್ರು ಅಷ್ಟೇ, ಉಪಯೋಗ ಇಲ್ಲ. ಅದೇ ನೀವು ಶಕ್ತಿಯನ್ನು ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡಿದರೆ ಸುಮ್ಮನೆ ಸ್ಕಿನ್ನಿಗೆ ಏನಾರ ಒಂಚೂರು ಹಿಂಗೆ ಟಚ್ ಆದರೆ ಸಾಕು, ಶಕ್ತಿ ನಾಶ ಆಗುತ್ತೆ. ಸುಮ್ಮನೆ ಜನನೇಂದ್ರಿಯಕ್ಕೆ ಒಂಚೂರು ಏನಾನ ಹಿಂಗೆ ಟಚ್ ಆದರೆ ಸಾಕು, ಶಕ್ತಿ ನಾಶ ಆಗುತ್ತೆ. ಆ ಅನುಭವ ನಿಮಗಿಲ್ಲ, ಅದನ್ನು ಅನುಭವಿಸಿ ಹೇಳ್ತಾ ಇದೀವಿ ನಾವು. ಅನುಭವಿಸಿ ಹೇಳೋರು ಕಡಿಮೆ ಈಗ. ಆ ಥರ ನೀವು ಶಕ್ತಿಯನ್ನು ಸಂಪಾದನೆ ಮಾಡಿದಾಗ, ದೇಹದಲ್ಲಿ ಶಕ್ತಿ ಹೆಚ್ಚಾದಾಗ ಸ್ಕಿನ್ನಿಗೆ ಏನೇ ಟಚ್ ಆದ್ರೂ ಶಕ್ತಿ ನಾಶ ಆಗುತ್ತೆ. ಅದು ನಿಮಗೆ ಅರ್ಥ ಆಗಲ್ಲ ಬಿಡಿ, ನೀವು ಅದನ್ನು ಪಾ ನಿಮಗೆ ಅದನ್ನು ಅನುಭವಿಸೋಕ್ಕೂ ಅದೃಷ್ಟ ಇಲ್ಲ, ನೀವು ಅದನ್ನು ಪಾಲನೆ ಮಾಡೋದಿಲ್ಲ. ಶಕ್ತಿ ಉತ್ಪಾದನೆ ಮಾಡಿ ಶಕ್ತಿ ಸಂಗ್ರಹಣೆ ಮಾಡೋದಿಲ್ಲ, ಇದು ನಿಮಗೆ ಅರ್ಥ ಆಗೋದಿಲ್ಲ. ಈ ಟಾಪಿಕ್ ಬೇಡ, ಬೇರೆ ಟಾಪಿಕ್ಕಿಗೆ ಹೋಗೋಣ. ಪಂಚೇಂದ್ರಿಯಗಳ ಮಹತ್ವವನ್ನು ಪ್ರತಿಯೊಬ್ಬರು ತಿಳ್ಕೋಬೇಕು. ಪಂಚೇಂದ್ರಿಯಗಳು ಅಂದರೆ ಏನಪ್ಪ? ಅದು ನಮ್ಮ ಅಂಗಾಂಗಗಳಿಗೆ ಕೆಲಸ ಕೊಡ್ತವೆ. ಪಂಚೇಂದ್ರಿಯಗಳು ಅಂದ್ರೇನು? ಅಂಗಾಂಗಗಳು ಅಂದ್ರೇನು? ಈ ನಮ್ಮ body parts, heart, liver, kidney ಇದಾವಲ್ಲ, ಆ ಥರ ಎಪ್ಪತ್ತೊಂಬತ್ತು ಬಾಡಿ ಪಾರ್ಟ್ಸ್ ಇದ್ದಾವೆ, ಆಟೋಮೆಟಿಕ್ಕಾಗಿ ಕೆಲಸ ಮಾಡ್ತಾವು ನಮ್ಮ ದೇಹದಲ್ಲಿ. ಅವು ನಮ್ಮ ಕಂಟ್ರೋಲ್ನಾಗ ಇರೋದಿಲ್ಲ, ಅವು ನಾವೇ ಅದರ ಕಂಟ್ರೋಲ್ನಾಗ ಇರ್ತೀವಿ. ಆ ಎಪ್ಪತ್ತೊಂಬತ್ತು ಅಂಗಾಂಗಗಳಿಗೆ ಕೆಲಸ ಕೊಡೋದು ಈ ಪಂಚೇಂದ್ರಿಯಗಳ ಕೆಲಸ.
ಮುಖ್ಯವಾಗಿ ಪಂಚೇಂದ್ರಿಯಗಳ ಕೆಲಸ ಏನು ಅಂದರೆ ಆಹಾರವನ್ನು ಹುಡ್ಕೋದು, ಆಹಾರವನ್ನು ತಿನ್ನೋದು. ಈ ಕೈ ಮತ್ತು ಕಾಲು ಇವು ಕೆಲಸ ಏನಪ್ಪ ಅಂತಂದರೆ ಆಹಾರವನ್ನು ಸಂಪಾದನೆ ಮಾಡೋದು ಮತ್ತು ಆತ್ಮರಕ್ಷಣೆ ಮಾಡೋದು. ಪ್ರಕೃತಿ ದತ್ತವಾಗಿ ಇಷ್ಟೇ ಮನುಷ್ಯನಿಗೆ ಬೇಕಾಗಿರೋದು. ಪಂಚೇಂದ್ರಿಯಗಳ ಸಹಾಯದಿಂದ ಆಹಾರವನ್ನು ಹುಡುಕಬೇಕು. ಅದನ್ನು ನೀವು ಪಂಚೇಂದ್ರಿಯಗಳ ಸಹಾಯದಿಂದ ಸೆಕ್ಸನ್ನು ಹುಡುಕ್ತೀರ, ಸೆಕ್ಸ್ ಆಲೋಚನೆ ಅದು ಮಾಡಬಾರ್ದು. ಪಂಚೇಂದ್ರಿಯಗಳಿರೋದು ಆಹಾರವನ್ನು ಉತ್ಪಾದನೆ ಮಾಡೋಕ್ಕೆ, ಆಹಾರವನ್ನು ತಿನ್ನೋಕ್ಕೆ. ಮತ್ತು ಕೈ ಕಾಲು ಇರೋದು ಆಹಾರವನ್ನು ಬೇಟೆಯಾಡೋಕ್ಕೆ, ಆಹಾರವನ್ನು ತಿನ್ನೋಕ್ಕೆ, ಆಹಾರವನ್ನು ಉತ್ಪಾದನೆ ಮಾಡೋಕ್ಕೆ ಮತ್ತು ಆತ್ಮರಕ್ಷಣೆಗೆ. ನಮ್ಮ ದೇಹದಲ್ಲಿರುವ ಅಂಗಾಂಗಗಳಿದಾವಲ್ಲ, ಅವು ಆತ್ಮರಕ್ಷಣೆ ಕೆಲಸ ಮಾಡ್ತವೆ. ನೀವು ಆತ್ಮರಕ್ಷಣೆಗೋಸ್ಕರ ಏನಾದರೂ ಮಾಡಿ ಅವು ಸಪೋರ್ಟ್ ಮಾಡ್ತವೆ. ಆಹಾರ ಸಂಪಾದನೆ ಮಾಡೋಕ್ಕೆ ನೀವೇನು ಬೇಕಾದ್ರೂ ಮಾಡಿ ಸಪೋರ್ಟ್ ಮಾಡ್ತವೆ. ಆದರೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಆದರೆ ಪ ಅಂಗಾಂಗಗಳಿಗೆ ಗೊತ್ತಾಗದೇ ಇರತಕ್ಕಂಥ ಲ್ಯಾಂಗ್ವೇಜನ್ನು ನೀವು ಯೂಸ್ ಮಾಡಬೇಡ್ರಿ. ಅಂಗಾಂಗಗಳೆಲ್ಲ ಕನ್ಫ್ಯೂಸ್ ಆಗೋಂಥ ಲ್ಯಾಂಗ್ವೇಜ್ಗಳನ್ನು ಯೂಸ್ ಮಾಡಬೇಡ್ರಿ. ಮನುಷ್ಯ ನೀರು ಕುಡಿಬೇಕು, ಅದು ಬಿಟ್ಟು ಬೇರೆ ಏನೂ ಕುಡಿಯಂಗಿಲ್ಲ. ಮನುಷ್ಯ ನೀರು ಕುಡಿಬೇಕಷ್ಟೇ. ಬಾಯಾರಿಕೆ ಆದಾಗ, ಅದು ಬಾಯಾರಿಕೆ ಆದಾಗ ನೀರು ಕುಡಿಬೇಕು. ನೀವು ಹುಟ್ಟಿದಾಗಿಂದ ಸಾಯೋವರೆಗೂ ನಿಮ್ಮ ಜೀವನದಲ್ಲಿ ನೀರು ಕುಡಿಯೋದನ್ನು ಬಿಟ್ಟರೆ ಇನ್ನೇನೂ ಕುಡಿಬೇಡ್ರಿ. ಇದು ಶಕ್ತಿ ಸೂತ್ರ ಹೇಳುತ್ತೆ. ಏನೂ ಒಳ್ಳೆಯದಲ್ಲ, ನೀರು ಮಾತ್ರ ಒಳ್ಳೆಯದು. ಅರ್ಥ ಆಗುತ್ತಾ ನಿಮಗೆ? ಬರೀ ನೀರು ಮಾತ್ರ ಒಳ್ಳೆಯದು, ಇನ್ಯಾವುದೂ ಒಳ್ಳೆಯದಲ್ಲ. ಮತ್ತು ಪ್ರಕೃತಿಯಲ್ಲಿ ಬೆಳೆದು ಬರ್ತಕ್ಕಂಥ ಆಹಾರ, ಪ್ರಕೃತಿ ದತ್ತವಾಗಿರ್ತಕ್ಕಂಥ ಆಹಾರ, ತಾಜಾ ಮತ್ತು ತಾಜಾ ತಾಜಾ ಮತ್ತು ಶುದ್ಧವಾದ ಆಹಾರ. ಈಗ ನೀವು ಪ್ರಾಣಿಗಳನ್ನ ನೋಡ್ರಿ, ನ್ಯಾಚುರಲ್ಲಾಗಿ ಬೆಳೆದಿರ್ತಕ್ಕಂಥವನ್ನ ಸುಮ್ಮನೆ ತಿಂದುಬಿಡುತ್ತೆ. ಯಾವುದೇ ಪ್ರಾಣಿ ತಗೊಂಡೋಗಿ ಒಣಗಿಸಿ ಶೇಖರಣೆ ಮಾಡಿ ಮತ್ತೊಂದು ಜಿನ್ನಿಗೆ ಹಾಕಿಸಿ ಪುಡಿ ಮಾಡಿ ಒಲೆ ಹೊಚ್ಚಿ ಬೇಯಿಸ್ಕೊಂಡು ಹುರ್ಕೊಂಡು ಕರ್ಕೊಂಡು ತಿನ್ನಲ್ಲ, ಯಾವ ಪ್ರಾಣಿನೂ ತಿನ್ನಲ್ಲ. ಅದು ನಾವು ಮನುಷ್ಯರು ದೇವರು ತಯಾರು ಮಾಡಿದನಲ್ಲ, ಈ ರೀತಿ ಮಾಡಬೇಕು ಅಂತ ಹೇಳಿಲ್ಲ. ನಾನು ಹೇಳಿದ್ನಲ್ಲ, ಹುಚ್ಚರು, ಅವಿವೇಕಿಗಳು, ಅಜ್ಞಾನಿಗಳು ಹುಚ್ಚು ಆಲೋಚನೆ ಮಾಡಿಕೊಂಡು ಈ ರೀತಿ ಮಾಡ್ತಾರೆ.
ದೇಹದ ಒಳಗಡೆ ಹುಣ್ಣಾದರೆ ಸುಖ ಅನಿಸುತ್ತೆ, ದೇಹದ ಹೊರಗಡೆ ಗಾಯ ಆದರೆ ನೋವಾಗುತ್ತೆ. ಅದೇ ದೇಹದ ಒಳಗಡೆ ಗಾಯ ಆದರೆ ಹುಣ್ಣು ಹುಣ್ಣಾದರೆ ನೋವಾಗುತ್ತೆ, ಆಗಲ್ಲ, ನೋವಾಗಲ್ಲ, ಸುಖ ಅನಿಸುತ್ತೆ. ನೀವು ಬೇಕಾದ್ರೆ ಏನಾದರೂ ಒಂದು ಕೊ ಚರ್ಮ ಹಿಂಗೆ ಕೊಯ್ಕೊಂಡು ನೋಡ್ರಿ, ನೋವಾಗುತ್ತೆ. ಅದೇ ಒಳಗಡೆ ಏನಾದರೂ ಕೊಯ್ದರೆ ಅಥವಾ ಬೇರೆ ಏನಾದರೂ ಸುಟ್ಟೋದ್ರೆ ಅಥವಾ ನೋವಾದರೆ ಹಿತ ಅನಿಸುತ್ತೆ. ಅದನ್ನೇ ಮಾಡ್ತಾ ಹೋಗ್ಬಿಡ್ತಾರೆ ಜನ. ಏನು ಹೇಳೋದಪ್ಪ ಇದಕ್ಕೆ, ಏನು ಮಾಡೋದಪ್ಪ? ಹಾಂ, ತಿಳುವಳಿಕೆ ಇಲ್ಲ, ಬುದ್ಧಿ ಇಲ್ಲ, ಜ್ಞಾನ ಇಲ್ಲ, ಹೇಳಿದರೂ ಅರ್ಥ ಆಗಲ್ಲ. ಹಾಂ, ಈಗ ದೇಹದ ಹೊರಗಡೆ ಚರ್ಮ ಇದೆ, ಚರ್ಮಕ್ಕೆ ಏನಾದರೂ ಆದರೆ ದೇಹದ ಒಳಗಡೆಯಿಂದ ಸಿಗ್ನಲ್ ಬರುತ್ತೆ, ಅದನ್ನು ನಿವಾರಣೆ ಮಾಡೋಕ್ಕೆ ಅಂಗಾಂಗಗಳೆಲ್ಲ ಪ್ರಯತ್ನ ಮಾಡ್ತವೆ. ಓಕೆ, ದೇಹದ ಒಳಗಡೆ ಅಂಗಾಂಗಗಳಿದಾವಲ್ಲಪ್ಪ, ಅವು ಡ್ಯಾಮೇಜ್ ಆದರೆ ಅವು ಡ್ಯಾಮೇಜ್ ಆದರೆ ದೇಹದ ಒಳಗಡೆ ಅಂಗಾಂಗಗಳು ಡ್ಯಾಮೇಜ್ ಆದರೆ ಸುಖ ಅನಿಸುತ್ತೆ, ಹಿತ ಅನಿಸುತ್ತೆ. ನೀವು ಅರ್ಥ ಮಾಡ್ಕೋಬೇಕು, ಅದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ದೇಹದ ಹೊರಗಡೆ ಯಾವುದು ಸುಖ ಅನಿಸುತ್ತೆ, ಯಾವುದು ಹಿತ ಅನಿಸುತ್ತೆ, ಅದು ದೇಹದ ಒಳಗಡೆ ಹಿತ ಅನಿಸಲ್ಲ. ಅರ್ಥ ಆಯ್ತಾ ನಾವು ಹೇಳಿದ್ದು? ಎಷ್ಟು ವ್ಯತ್ಯಾಸ ಇದೆ ನೋಡಿ. ದೇಹದ ಒಳಗಡೆ ಸುಖ ಸಿಗೋ ಅಂಥದ್ದು ದೇಹದ ಹೊರಗಡೆ ಸುಖ ಸಿಗಲ್ಲ. ಈಗ ನಾವು ಶಕ್ತಿ ಉತ್ಪಾದನೆ ಮಾಡಿರಿ, ಅದರಿಂದ ನಿಮಗೆ ಸುಖ ಸಿಗುತ್ತೆ ಅಂತ ಹೇಳ್ತೀವಿ. ಆ ದೇಹದ ಹೊರಗಡೆಯಿಂದ ಅದು ನಾವು ಅದು ನಮಗೆ ಇದು ಸಿಗಲ್ಲ, ಸಹಕಾರ ಸಿಗಲ್ಲ ಶಕ್ತಿ ಉತ್ಪಾದನೆ ಮಾಡೋಕ್ಕೆ. ನಾವು ಎಲ್ಲ ಮಾತಾಡ್ತೀವಿ, ಕತ್ಲು ಬೆಳಕು, ಒಳ್ಳೆಯದು ಕೆಟ್ಟದ್ದು ಎಲ್ಲ ಆಪೋಸಿಟ್ ವರ್ಡು ಮಾತಾಡ್ತೀವಿ. ಅದು ನಮ್ಮ ದೇಹದೊಳಗಿದೆ ಅಂತ ಗೊತ್ತಿಲ್ಲ. ದೇಹದ ಒಳಗಡೆ ಒಳ್ಳೆಯದು, ದೇಹದ ಹೊರಗಡೆ ಕೆಟ್ಟದ್ದು. ದೇಹದ ಹೊರಗಡೆ ಒಳ್ಳೆಯದಲ್ಲ, ದೇಹದ ಒಳಗಡೆ ಕೆಟ್ಟದ್ದು. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಒಳಗೆ ಹೊರಗೆ, ಏನು ಹೇಳು? ಒಳಗೆ ಹೊರಗೆ, ದೇಹದ ಒಳಗೆ ದೇಹದ ಹೊರಗೆ. ನೀವು ಅರ್ಥ ಮಾಡ್ಕೊಳ್ಳಿ. ಮನೆ ಒಳಗೆ ಮನೆ ಹೊರಗೆ. ಮನೆ ಒಳಗಡೆ ಹೆಂಗಿರ್ತೀಯ ನೀನು ಹಂಗೆ ಹೊರಗಡೆ ಇರೋ, ಒದಿತಾರೆ. ನಿನ್ನ ಮನೆ ಹೊರಗಡೆ ಹೆಂಗಿರ್ತೀಯ ಹಂಗೆ ಒಳಗಿರೋ, ಒದಿತಾರೆ, ಬೈತಾರೆ. ಒಳಗಿನ ಏನಿರುತ್ತೋ ಅದು ಆಪೋಸಿಟ್ ಇರುತ್ತೆ ಹೊರಗಡೆ. ಹೊರಗಡೆ ಏನಿರುತ್ತೋ ಅದಕ್ಕೆ ಆಪೋಸಿಟ್ ಇರುತ್ತೆ ಒಳಗಡೆ. ಅರ್ಥ ಆಯ್ತಾ? ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಅರ್ಥ ಮಾಡ್ಕೊಳ್ಳಿ. ಪಂಚೇಂದ್ರಿಯಗಳು ಮತ್ತು ಅಂಗಾಂಗಗಳು. ಪಂಚೇಂದ್ರಿಯಗಳಿಗೆ ಅಂಗಾಂಗಗಳು ಸಪೋರ್ಟ್ ಮಾಡುತ್ತೆ, ಅಂಗಾಂಗಗಳು ಪಂಚೇಂದ್ರಿಯಗಳು ಹೇಳ್ದಂಗೆ ಕೇಳುತ್ತೆ. ಪಂಚೇಂದ್ರಿಯಗಳಿರೋದೇ ಅಂಗಾಂಗಗಳಿಗೆ ಕೆಲಸ ಕೊಡೋಕ್ಕೆ. ನಿಮ್ಮ ಅಂಗಾಂಗಗಳು ಸುರಕ್ಷಿತವಾಗಿರೋ ಥರ ಕೆಲಸ ಕೊಡಿ. ಕರ್ಕಶ ಶಬ್ದ ಕೇಳಬೇಡಿ. ಅತಿಯಾದ ಗಲಾಟೆ ಒಳ್ಳೆಯದಲ್ಲ, ಅತಿಯಾದ ಶಬ್ದ ಒಳ್ಳೆಯದಲ್ಲ. ಕೆಲವರು ಏನಾದರೂ ಕಟ್ ಮಾಡ್ತಾ ಇರ್ತಾರೆ, ಗುರ್ರ ಅಂತ, ಅಥವಾ ಇದು ಮಾಡ್ತಾ ಇರ್ತಾರೆ, ಅತ್ಯಂತ ಶಬ್ದ ಮಾಡಿಕೊಂಡು ಚಿಪ್ಪಿಂಗ್ ಮಾಡೋದಾಗಲಿ, ಅದು ಮಾ ಏನಾದರೂ ಕಟಿಂಗ್ ಮಾಡೋದಾಗಲಿ, ಮನುಷ್ಯನಿಗೆ ತಿಕ್ಲಿಡ್ದಂಗೆ ಆಗುತ್ತೆ ಅದನ್ನೆಲ್ಲ ಕೇಳಿದಾಗ. ಅಂದರೆ ನಮ್ಮ ಕಿವಿ ಒಳಗೆ ಶಬ್ದ ಹೋದಾಗ ಆ ಶಬ್ದಕ್ಕೆ ಏ ಸ್ಪಂದಿಸ್ತಾವೆಲ್ಲ ಅಂಗಾಂಗಗಳು, ಯಾವ ಥರ ಸ್ಪಂದಿಸ್ಬೇಕಂತ ಗೊತ್ತಾಗಲ್ಲ. ಅದಕ್ಕೆ ಪಂಚೇಂದ್ರಿಯಗಳನ್ನು ಶುದ್ಧವಾಗಿ ಇಟ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ.